Good afternoon friends, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ್ಯಾಕೆ ಮಧ್ಯಾಹ್ನ ಟೈಮ್ನಲ್ಲಿ ನಾನು ಹೂವನ್ನು ಕೊಯ್ತಾ ಇದ್ದೀರಿ ಅಂತ ಅನ್ಕೋತಾ ಇದ್ದೀರಾ? ಸಂಜೆ ತುಳಸಿ ಮದುವೆ ಇತ್ತಲ್ವಾ, ಸೊ ಅದಕ್ಕೋಸ್ಕರ ನಾನು ಮಧ್ಯಾಹ್ನ ಹೂವನ್ನು ಕೊಯ್ದುಬಿಟ್ಟು ಫ್ರೆಶ್ ಆಗಿ ಈಗ ಮಾಲೆನ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಹೂವನ್ನು ಕೊಯ್ದಿಟ್ಬಿಟ್ರೆ ಅದು ಬಾಡೋಗ್ಬಿಡತ್ತೆ ಅಲ್ವಾ, ಅದಕ್ಕೋಸ್ಕರ ಸಾಯಂಕಾಲ ಕೊಯ್ಕೊಂಡು ಬಂದಿದ್ದೀನಿ ಚೆನ್ನಾಗಿ. ಮತ್ತು ಇನ್ನೇ ಏನೇನೆಲ್ಲ ಮಾಡಿದೆ ಹೇಳೋದನ್ನು ಇವತ್ತಿನ ವೀಡಿಯೋದಲ್ಲಿ, ಇವತ್ತಿನ ವ್ಲಾಗಲ್ಲಿ ನೋಡ್ಕೊಳ್ತಾ ಹೋಗೋಣ. ಮಾಲೆ ಎಲ್ಲ ಮಾಡಾದಮೇಲೆ ನಾನು ಒಂದು ಎರಡು ತೆಂಗಿನ ಕಡಿಯನ್ನು ಈ ರೀತಿ ತುರಿದು ರೆಡಿ ಮಾಡ್ಕೊಂಡಿದ್ದೀನಿ. ಅಳತೆಗೋಸ್ಕರ ನಿಮಗೆ ಈ ರೀತಿ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಈ ಕಪ್ಪಲ್ಲಿ, ಅಂದರೆ ಮೆಜರ್ಮೆಂಟ್ ಕಪ್ಪಲ್ಲಿ ಒಂದೂವರೆ ಕಪ್ ಆಗುವಷ್ಟು ತೆಂಗಿನ ತುರಿನ ತೊಗೊಳ್ತಾ ಇದ್ದೀನಿ. ಉಳಿದಿರೋದನ್ನು ನಾನು ಬೇರೆದಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದೂವರೆ ಕಪ್ ಆಗುವಷ್ಟು ಫ್ರೆಶ್ ಕೋಕೋನಟನ್ನು ನಾನು ತೊಗೊಂಡಿದ್ದೀನಿ. ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಒಂದ್ಸರಿ ನೈಸಾಗಿ ರುಬ್ಕೊಳ್ಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಅದಕ್ಕೆ ಈಗ ನಾನು ಒಂದು ಮೂರ್ನಾಲ್ಕು ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ ರುಬ್ಬುವಾಗಲೇ. ಬೇಕು ಅಂದರೆ ನೀವು ಆಮೇಲೆ ಏಲಕ್ಕಿ ಪೌಡರ್ ಕೂಡ ಹಾಕ್ಕೊಳ್ಬೋದು, ಬಟ್ ಕಲರು ಚೆನ್ನಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ನಾನೀಗಲೇ ಏಲಕ್ಕಿ ಹಾಕ್ಬಿಟ್ಟು ಇದನ್ನು ಒಂದು ಸರಿ ಒಂದೆರಡು ಸರಿ ಗರ್ ಗರ್ ಅಂತ ಗುರ್ಸ್ಕೊಂಡ್ಬಿಟ್ರೆ ಸಾಕಾಗತ್ತೆ. ಫುಲ್ ನೈಸ್ ಅಂತಲ್ಲ, ಜಸ್ಟ್ ಅದು ಮೊದಲಿರೋದ್ರಕ್ಕಿಂತ ಒಂದು ಸ್ವಲ್ಪ ನೈಸ್ ಆದರೆ ಸಾಕು. ಆಮೇಲೆ ನೋಡಿ, ಒಂದು ಸೌಟನ್ನು ತೆಕ್ಕೊಂಡಿದ್ದೀನಿ, ಮತ್ತು ಸ್ಟವ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಏನಂದರೆ ಸಕ್ಕರೆ ಈಗ ಮೆಜರ್ಮೆಂಟ್ ಮಾಡ್ಕೊಳ್ಳೋಣ. ನಾನು ಒಂದೂವರೆ ಕಪ್ನಷ್ಟು ತೆಂಗಿನ ತುರಿನ ತೊಗೊಂಡಿದ್ದೀನಿ ಅಲ್ವಾ, ಸೊ ಒಂದು ಕಪ್ ಆಗುವಷ್ಟು ನಾನು ಸಕ್ಕರೆನ ತೊಗೊಳ್ತಾ ಇದ್ದೀನಿ. ಇದನ್ನು ಈಗ ನೋಡಿ ಒಂದು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾನು ಇನ್ನೂ ಒಂದು ಎರಡು ಮೂರು ರೀತಿಯಲ್ಲಿ ಕೋಕೋನಟ್ ಬರ್ಫಿ ಹೇಗೆ ಮಾಡಬೇಕು ಅಂತ ನನ್ನ ಚಾನಲ್ನಲ್ಲಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಮತ್ತು ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಿ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? ಆಮೇಲೆ ನೋಡಿ, ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ಅದಕ್ಕೆ ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಬಾಯ್ಲ್ ಆಗೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ನಮಗೆ ಬರ್ಫಿ ಮಾಡೋದಕ್ಕೆ ಒಂದು ಟ್ರೇ ಬೇಕಲ್ವಾ, ಅಥವಾ ನೀವು ಬಟ್ಲು ಯಾವುದಾದ್ರೂ ತೊಗೊಳ್ಬೋದು. ಅದಕ್ಕೆ ಒಂದು ಸ್ವಲ್ಪ ನೋಡಿ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾವು ಬರ್ಫಿ ಮಾಡಾದಮೇಲೆ ಇದೆಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಮುಂಚೆನೇ ಬರ್ಫಿ ಮಾಡೋದಕ್ಕೆ ಟ್ರೇಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಕಡೆಗೆ ನೋಡಿ ಕಂಟಿನ್ಯೂಸ್ ಆಗಿ ಇದನ್ನು ಮಗುಚ್ತಾ ಇರಬೇಕು. ಚೆನ್ನಾಗಿ ಅದು ಸಕ್ಕರೆ ಎಲ್ಲ ಕರಗಬೇಕು, ಓಕೆನಾ. ಇದಕ್ಕೇನು ಮತ್ತು ಯಾವುದು ಹದ ಇಲ್ಲ, ಜಸ್ಟ್ ಸಕ್ಕರೆ ಎಲ್ಲ ಕರಗಿ ಸ್ವಲ್ಪ ತಿಕ್ಕಾಗತ್ತೆ ಅಲ್ವಾ, ಆವಾಗ ಈಗ ರುಬ್ಕೊಂಡಿರೋ ಅಂಥ ತೆಂಗಿನಕಾಯಿ ಮಿಶ್ರಣವನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಬಾಯ್ಲ್ ಮಾಡ್ತಾ ಹೋಗಬೇಕು. ಪರ್ಫೆಕ್ಟಾಗಿ ನೀವು ಮಾಡಿದರೆ ಇದಕ್ಕೆ ಜಸ್ಟ್ ನೀವು ಒಂದು ಟೆನ್ ಮಿನಿಟ್ಸಲ್ಲೇ ನೀವು ರೆಡಿ ಮಾಡ್ಕೊಳ್ಬೋದು. ನೀವು ಈ ರೀತಿ ಪಾಕ ಮಾಡ್ಕೊಂಡು ಮಾಡ್ರೆ ಅಂದ್ರೂ ತುಂಬ ಬೇಗ ನೀವು ಬೆಸ್ಟ್ ಒಂದು ಕೋಕೋನಟ್ ಬರ್ಫಿನ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಮತ್ತು ನೋಡಿ ಚೆನ್ನಾಗಿ ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಒಂದು ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ತುಪ್ಪ ಹಾಕ್ಕೊಳ್ಳೋದ್ರಿಂದ ಇದ್ರ ಗ ಅಂದರೆ ಕೋಕೋನಟ್ ಬರ್ಫಿ ಘಮ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಪುನಃ ಇನ್ನೊಂದು ಚಮಚ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನಾನು ಟೋಟಲ್ ಆಗಿ ಒಂದೆರಡು ಚಮಚ ಆಗುವಷ್ಟು ತುಪ್ಪನ ಯೂಸ್ ಮಾಡಿದ್ದೀನಿ. ಬೇಕು ಅಂದರೆ ಇನ್ನೂ ಒಂದೆರಡು ಚಮಚ ತುಪ್ಪನ ನೀವು ಹಾಕ್ಕೊಳ್ಬೋದು, ಓಕೆನಾ. ಚೆನ್ನಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅದು ಸಕ್ಕರೆ ಎಲ್ಲ ಅಂದರೆ ಎಲ್ಲ ಪಲ್ಪೆಲ್ಲ ಒಟ್ಟಾಗಿ ಬರುತ್ತೆ ಅಲ್ವಾ, ಅಷ್ಟರವರೆಗೆ ನೀವು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಮಗುಚ್ತಾನೇ ಇರಬೇಕು. ನೋಡಿ ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಅದು ಫುಲ್ ಅದೇ ಎಲ್ಲ ಸೇರಿ ಮುದ್ದೆ ಥರ ರೆಡಿ ಆಗುತ್ತೆ ಅಲ್ವಾ. ಆದಷ್ಟು ನಾನ್ ಸ್ಟಿಕ್ಕು ಇದು ಮಾಡೋದಕ್ಕೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನನಗಂತೂ ಹಾಗನ್ಸುತ್ತೆ. ನಾನು ಯಾವಾಗಲೂ ಜಸ್ಟ್ ಈ ರೀತಿ ಬರ್ಫಿ ಎಲ್ಲ ಹೀಗೆ ನಾನು ನಾನ್ ಸ್ಟಿಕ್ಕಲ್ಲೇ ಮಾಡ್ಕೋತೀನಿ. ಚೆನ್ನಾಗಿ ಅದೆಲ್ಲ ಒಟ್ಟುಗೂಡುವಂತಹ ಒಂದು ಹದಕ್ಕೆ ಬಂದಮೇಲೆ ಇದನ್ನು ಟ್ರೇಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೋಡಿ ಕಂಪ್ಲೀಟಾಗಿ ಅದು ಬೀಳುತ್ತೆ ಅದರಿಂದ. ಹಾಗೆ ಅದು ಬಿಸಿ ಇರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಮೇಲ್ಗಡೆ ಸರ್ಫೇಸ್ ನಿಮ್ಗೆ ಏನಾದರೂ ಒಂದು ಸ್ವಲ್ಪ ನೈಸಾಗಿ ಬೇಕು ಅಂತಾದರೆ ಈ ರೀತಿ ಹೋಳಿಗೆ ಮಾಡುವಂಥ ಪೇಪರನ್ನು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಪ್ರೆಸ್ ಮಾಡ್ಕೊಳ್ಬೇಕು. ಅದು ಬಿಸಿ ಇತ್ತಲ್ವ, ಸೊ ಅದಕ್ಕೋಸ್ಕರ ಒಂದು ತಟ್ಟೆನ ತೊಗೊಂಡಿದ್ದೀನಿ. ತಟ್ಟೆಯಿಂದ ಈ ರೀತಿ ಮಾಡಿಬಿಟ್ರೆ ನೀವು ಚೆನ್ನಾಗಿ ಮೇಲ್ಗಡೆ ಸರ್ಫೇಸನ್ನು ನೈಸಾಗಿ ಮಾಡ್ಕೊಳ್ಬೋದು. ಬೇಡ ಸ್ವಲ್ಪ ತರಿ ತರಿಯಾಗಿದ್ದರೆ ಓಕೆ ಅಂತಾದರೆ ನೀವು ಹಾಗೆ ಸೌಟಲ್ಲಿ ಕೂಡ ಮಾಡ್ಕೊಳ್ಬೋದು. ಬಟ್ ಈ ರೀತಿ ಚೆನ್ನಾಗಿ ಅನಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಚೆನ್ನಾಗಿ ರೀತಿ ಪ್ರೆಸ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಇದನ್ನು ಹಾಗೆ ಇಟ್ಕೊಂಡು ಬಿಡೋಣ. ಅಂದರೆ ಬಿಸಿ ಇರುವಾಗ ನಾವು ತೆಗೆಯೋದಕ್ಕೆ ಹೋದರೆ ಕೆಳಗಡೆ ಒಂದು ಸ್ವಲ್ಪ ಬಿಟ್ಕೊಂಡು ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಒಂದು ಅರ್ಧ ಗಂಟೆ ಅದನ್ನು ಹಾಗೆ ಬಿಟ್ಬಿಟ್ಟಿದ್ದೀನಿ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ನಾವು ಇದನ್ನು ಕಟ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಖಂಡಿತ ನೀವು ಒಮ್ಮೆ ಈ ಬರ್ಫಿನ ಟ್ರೈ ಮಾಡಿ, ಓಕೆನಾ. ತುಳಸಿ ಮದುವೆಗೆ ಅಂತ ಅಂದ್ಕೊಂಡು ನಾನು ಇವತ್ತು ಕೋಕೋನಟ್ ಬರ್ಫಿನ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತೇನಂದರೆ ಮಕ್ಕಳು ಸ್ಕೂಲಿಂದ ಬರೋಕ್ಕಿಂತ ಮುಂಚೆನೇ ನಾನು ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಮಕ್ಕಳು ಬಂದ ಮೇಲೆ ಅಮ್ಮ ತಿನ್ನೋದಕ್ಕೆ ಕೊಡು ಅಂತ ಹಠ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಮುಂಚೆನೇ ಇದನ್ನು ಮಾಡಿ ಇಟ್ಬಿಟ್ಟು ಮಾಡಿ ಇಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಳ್ಳೆ ಸ್ಕ್ವೇರ್ ಸ್ಕ್ವೇರ್ ಪೀಸಾಗಿ ನಾನು ಕಟ್ ಮಾಡ್ಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ತುಳಸಿ ಮದುವೆಗೆ ಏನು ಮಾಡಿದ್ರಿ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಾಡ್ತಾರೆ ಹೇಳೋದನ್ನು ಕೂಡ ಕಮೆಂಟ್ ಮಾಡಿ. ನೋಡಿ ಎಷ್ಟು ಟೇಸ್ಟಿಯಾಗಿರುವಂಥ ಕೋಕೋನಟ್ ಬರ್ಫಿ ರೆಡಿ ಆಯಿತು. ಇನ್ನೂ ಸಾಕಷ್ಟು ಕೆಲಸಗಳು ಇರ್ತವೆ ಅಲ್ವಾ ಫ್ರೆಂಡ್ಸ್. ನೋಡಿ, ನೆಕ್ಸ್ಟ್ ನಾನು ಒಂದು ಆರತಿ ತಾಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಹೂ ಕೊಯ್ಕೊಂಡು ಬಂದೆ, ಹಾಗೆ ಮಾಲೆ ಕಟ್ಟಿದೆ, ಮತ್ತು ಈಗ ಬರ್ಫಿ ಮಾಡಿಕೊಂಡೆ. ಮತ್ತು ಒಂದು ಪ್ಲೇಟ್ಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಅದಕ್ಕೆ ಕುಂಕುಮ ಹಾಕಿ ಚೆನ್ನಾಗಿ ಅದನ್ನು ಸ್ಪ್ರೆಡ್ ಮಾಡಿಕೊಂಡು ಉಳಿದಿರೋ ಕುಂಕುಮ ಎಲ್ಲ ಇಳಿಸ್ಕೊಂಡು ಅದಕ್ಕೆ ನೋಡಿ ಒಂದು ಚೆನ್ನಾಗಿ ಒಂದು ಓಂ ಹೇಳ್ಕೊಂಡು ಒಂದು ಡ್ರಾಯಿಂಗನ್ನು ಮಾಡಿದ್ದೀನಿ. ಹಾಗೆ ನೆಕ್ಸ್ಟ್ ಅಂದರೆ ತುಳಸಿ ಕಟ್ಟೆ ಹತ್ರ ಚೆನ್ನಾಗೆಲ್ಲ ತೊಳ್ಕೊಂಡು ಅಂಗಳ ಎಲ್ಲ ತೊಳ್ಕೊಂಡು ಈಗ ನಾನು ರಂಗೋಲಿನ ಹಾಕ್ತಾ ಇದ್ದೀನಿ. ಮತ್ತು ನೋಡಿ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿಬಿಟ್ಟು ಹಾಗೆ ಹೂವಿನ ಮಾಲೆ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ನೆಲ್ಲಿ ಸ್ಟೆಮ್ ಕೂಡ ನಾನು ತೊಗೊಂಡು ಬಂದು ಹಾಕಿದ್ದೀನಿ. ಹಾಗೆ ಹಣತೆ ಎಲ್ಲ ರೆಡಿ ಮಾಡಿಕೊಂಡೆ, ಅದಕ್ಕೆ ಬತ್ತಿ ಎಲ್ಲ ಹಾಕಿಬಿಟ್ಟು ಇದನ್ನೆಲ್ಲ ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ನೋಡಿ ನಾನು ಬಾ ಬಾಳೆಹಣ್ಣಿನ ಪಾಯಸನ ಮಾಡ್ತಾ ಇದ್ದೀನಿ. ಸೊ ಬಾಳೆಹಣ್ಣನ್ನು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೂ ಏನೇನೆಲ್ಲ ಮಾಡಿದ್ದೆ ಹೇಳೋದನ್ನು ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ಕೊಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಬೆಸ್ಟ್ ಬಾಳೆಹಣ್ಣಿನ ಪಾಯಸ ಕೂಡ ರೆಡಿ ಆಗುತ್ತೆ. ತುಂಬ ಬೇಗ ನಾವು ಮಾಡುವಂತಹ ರೆಸಿಪಿಗಳಲ್ಲಿ ಬಾಳೆಹಣ್ಣಿನ ಪಾಯಸ ಕೂಡ ಒಂದು ಫ್ರೆಂಡ್ಸ್. ಇದನ್ನು ನಾವು ನೈವೇದ್ಯಕ್ಕೆ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಹಾಗೆ ನೋಡಿ ಈಗ ಬರ್ಫಿ ಮಾಡ್ಕೊಂಡಾಗಿದೆ, ಬಾಳೆಹಣ್ಣಿನ ಪಾಯಸ ಮಾಡ್ಕೊಂಡಿದ್ದೀನಿ, ಮತ್ತು ಹಾಲು ಮತ್ತು ದ್ರಾಕ್ಷಿ ಮತ್ತು ಹಣ್ಣು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಲಾಸ್ಟ್ ಇಯರ್ ಕೂಡ ನಾವು ತುಳಸಿ ಮದುವೆನ ಹೇಗೆ ಮಾಡಿದ್ವಿ ಹೇಳೋದನ್ನು ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಕೂಡ ಹಾಕಿರ್ತೀನಿ. ಸೊ ಇದೆಲ್ಲ ರೆಡಿ ಆಗಿದೆ. ಇನ್ನು ಎಲ್ಲದನ್ನೂ ತೊಗೊಂಡೋಗಿ ತುಳಸಿ ಮುಂದೆ ಇಡಬೇಕು, ಅದನ್ನೆಲ್ಲ ಮಾಡ್ಕೊಳ್ತಾ ಹೋಗೋಣ. ಹಾಗೆ ಇದಕ್ಕೆ ಇನ್ನೊಂದು ರೆಸಿಪಿನ ಮಾಡ್ತಾ ಇದ್ದೀನಿ. ಮತ್ತೇನೆಂದರೆ ಕೋಸಂಬರಿ ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ಅಮ್ಮ ಮಾಡುವಂಥ ಉಸ್ಲಿ ಎಲ್ಲ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್, ಹೇಗೆ ಮಾಡಬೇಕು ಉಸ್ಲಿ ಹೇಗೆ ಮಾಡಬೇಕು ಮತ್ತು ಅಂತೆಲ್ಲ. ಮತ್ತೇನಂದರೆ ಕ್ಯಾರೆಟ್ ತುರ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಲಿಂಬು ರಸನ ಹಾಕ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ಹಸಿಮೆಣಸನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಬೆಸ್ಟ್ ಕ್ಯಾರೆಟ್ ಕೋಸಂಬರಿ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಇದಿಷ್ಟನ್ನು ನಾನು ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಪೂಜೆ ಎಲ್ಲ ಯಾರು ಮಾಡಿದ್ರು ಹೇಗೆ ಮಾಡಿದ್ರು ಹೇಳೋದನ್ನು ಈಗ ನೆಕ್ಸ್ಟ್ ನಾವು ನೋಡ್ಕೊಳ್ತಾ ಹೋಗೋಣ.
ಬೆಳಗಿದರು ಆರತಿಯ ವಿಭವದಿ ನಳಿನ ನಾಭಗೆ ತುಳಸಿಗೆ, ನಳಿನ ನಾಭಗೆ ತುಳಸಿಗೆ.
ಒಂಚೂರು ಕಟ್ಟಜು.
ಹರುಷದಿಂದಲಿ ಹಾಡಿ ಪಾಡುತ್ತ ನಮಿಸಿ ಕರಗಳ ಮುಗಿಯುತ ಬೆಳಗಿದರು ಆರತಿಯ ವಿಭವದಿ ನಳಿನ ನಾಭಗೆ ತುಳಸಿಗೆ, ನಳಿನ ನಾಭಗೆ ತುಳಸಿಗೆ. ಅಂಗಳದಿ ಬೃಂದಾವನವನು ಶೃಂಗರಿಸಿ ಸಂಭ್ರಮದಲ್ಲಿ, ಶೃಂಗರಿಸಿ ಸಂಭ್ರಮದಲ್ಲಿ. ರಂಗ ತುಳಸಿಯ ಪೂಜೆಗೈಯುತ ಮಂಗಲವ ನೀಡೆನ್ನುತ ಬೆಳಗಿದರು ಆರತಿಯ ವಿಭವದಿ ನಳಿನ ನಾಭಗೆ ತುಳಸಿಗೆ, ನಳಿನ ನಾಭಗೆ ತುಳಸಿಗೆ. ಉದಯ ಕಾಲದೊಳೆದು ಮುದದಲ್ಲಿ ಪದುಮನಾಭನ ಅರಸಿಯ, ಪದುಮನಾಭನ ಅರಸಿಯ. ವಿಧಿಯೊಳರ್ಚಿಸಿ ನಮಿಸಿ ಪ್ರಾರ್ಥಿಸಿ ಪದುಮದಾರತಿ ಎತ್ತುವ ಬೆಳಗಿದರು ಆರತಿಯ ವಿಭವದಿ ನಳಿನ ನಾಭಗೆ ತುಳಸಿಗೆ, ನಳಿನ ನಾಭಗೆ ತುಳಸಿಗೆ. ಅಗರು ಗುಗ್ಗುಳ ಗಂಧಧೂಪ ದೀಪದಾರತಿ ಬೆಳಗುವ, ದೀಪದಾರತಿ ಬೆಳಗುವ.
ಮತ್ತು ನೋಡಿ, ಕಾರ್ತೀಕ ಮಾಸ ಮಂಗಳಕರವಾಗಿರುವಂತಹ ಒಂದು ಮಾಸ ಅಂತ ಹೇಳ್ಬೋದು. ದೀಪಾರಾಧನೆ ಮಾಡುವಂತಹ ಈ ಮಾಸ ದೇವಾನುದೇವತೆಗಳಿಗೆ ಅತ್ಯಂತ ಪ್ರಿಯಕರವಾಗಿರುವಂತಹ ಮಾಸ ಅಂತ ಕೂಡ ಹೇಳ್ತಾರೆ. ಮತ್ತು ತುಳಸಿ ಮದುವೆ ದಿನ ನಾವು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಅದು ಈಡೇರುತ್ತೆ ಅಂತ ಹೇಳ್ತಾರೆ. ಮತ್ತು ತುಳಸಿ ಮಾತೆಯನ್ನು ತುಂಬ ಚೆನ್ನಾಗಿ ಅಲಂಕಾರಗಳನ್ನು ಮಾಡಿ ದೀಪಗಳನ್ನೆಲ್ಲ ಬೆಳಗಿಸಿ ಅರಿಶಿಣ ಕುಂಕುಮಗಳನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ನಾವು ಭಕ್ತಿಯಿಂದ ಬೇಡ್ಕೊಂಡ್ರೆ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರ್ತವೆ.
ಮತ್ತು ನಮ್ಮ ಮುತ್ತೈದೆ ಭಾಗ್ಯ ಕೂಡ ಚೆನ್ನಾಗಿರ್ತವೆ ಅಂತ ಹೇಳ್ತಾರೆ. ಸೊ ಈ ರೀತಿ ನಾವು ತುಳಸಿ ಮದುವೆನ ಮಾಡಿದ್ವಿ. ಮತ್ತು ನಿಮ್ಮ ಮನೆಯಲ್ಲೆಲ್ಲ ನೀವು ಹೇಗೆ ತುಳಸಿ ಮದುವೆನ ಮಾಡಿದ್ರಿ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಮತ್ತು ಏನಂದರೆ ಸೃಜನ್ ಇವತ್ತು ತುಂಬ ಚೆನ್ನಾಗಿ ತುಳಸಿ ಮದುವೆನ ಮಾಡ್ದ. ಲಾಸ್ಟ್ ಇಯರ್ ಕೂಡ ಅವನೇ ಮಾಡಿದ್ದ, ಈ ವರ್ಷ ಕೂಡ ಅವನೇ ಮಾಡ್ತಾ ಇದ್ದಾನೆ. ಅವನಿಗೆ ತುಂಬ ಇಷ್ಟ ಈ ರೀತಿ ಪೂಜೆ ಎಲ್ಲ ಮಾಡೋದು, ಮಂತ್ರ ಹೇಳೋದು ಇದೆಲ್ಲ. ಹಾಗೆ ಎಲ್ಲರೂ ನಾವು ಅರಿಶಿನ ಕುಂಕುಮಗಳನ್ನೆಲ್ಲ ಹಾಕಿಬಿಟ್ಟು ನಮಸ್ಕಾರ ಮಾಡಿ ಹಾಗೆ ಪುಟ್ಟ ಭಟ್ರ ಹತ್ರ ನಾವು ಪ್ರಸಾದವನ್ನು ತಗೊಳ್ತಾ ಇದ್ದೀವಿ.
ಶ್ರೀ ತುಳಸಿ ಅಷ್ಟೋತ್ತರ ಶತನಾಮಾವಳಿ. ಶ್ರೀಂ ಶ್ರೀ ತುಳಸಿ ನಮಃ. ಶ್ರೀಂ ನಂದಿನಿ ನಮಃ. ಶ್ರೀಂ ದೇವ್ಯೈ ನಮಃ. ಶ್ರೀಂ ಶಿಖಿನ್ಯೇ ನಮಃ. ಶ್ರೀಂ ಧಾರಿಣ್ಯೇ ನಮಃ. ಶ್ರೀಂ ಧಾತ್ರಿ ಸಾವಿತ್ರ್ಯೇ ನಮಃ.
ಹಾಗೆ ನಾನು ತುಳಸಿ ಅಷ್ಟೋತ್ತರಗಳನ್ನು ಕೂಡ ಪಠನ ಮಾಡಿದೆ.
ಶ್ರೀಂ ಸತ್ಯಕಾಂತಾಯೈ ನಮಃ. ಶ್ರೀಂ ಕಾಲಹಾರಿಣ್ಯೇ ನಮಃ. ಶ್ರೀಂ ಗೌರ್ಯೈ ನಮಃ.
ಹಾಗೆ ಇವತ್ತಿನ ಈ ತುಳಸಿ ಮದುವೆ ಇಷ್ಟ ಆಗಿದ್ದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಶ್ರೀಂ ದೇವಗೀತಾಯ ನಮಃ. ಶ್ರೀಂ ಜಗದೀಯಸ್ಯೈ ನಮಃ. ಶ್ರೀಂ ಭದ್ರಾಯ ನಮಃ. ಶ್ರೀಂ ಸೀತಾಯ ನಮಃ. ಶ್ರೀಂ ರುಕ್ಮಿಣ್ಯೇ ನಮಃ.
ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ.
ಶ್ರೀಂ ಕುಲಭೂಷಣಾಯೈ ನಮಃ.
ಅಲ್ಲಿವರೆಗೂ take care, thank you for watching.
ಶ್ರೀಂ ಶ್ರೇಯಸ್ಯೈ ನಮಃ. ಶ್ರೀಂ ಶ್ರೀಮತ್.